ಗೈಸ್ ಗೈಸ್ ಏನು ಗೊತ್ತಾ, ಬೆಳಗ್ಗೆಯಿಂದ ಈ ರೌಡಿ ಬಾಸ್ ಅವ್ರ ಫ್ಯಾನ್ಸು ಕೊಚ್ಚೆ ನನ್ನ ಮಕ್ಕಳು.
ಯಾಕೆಂದ್ರೆ ಆ ಒಬ್ಬ ಆಕೆ ಅವಳು ಅದೇ ಎಲ್ಲ ಹೇಳ್ತಾ ಇದ್ದಾಳೆ, ನನ್ನ darshan ಅಭಿಮಾನಿಗಳು ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇದಾರೆ ಹಾಗೆ ಹೇಗೆ ಅಂತ. ಆ ಆಕೆ ಸುದೀಪ್ ಅಭಿಮಾನಿ ಅಂತ ಹೇಳ್ಕೊತಾ ಇದ್ದಾಳೆ. ಅಲ್ಲ ಒಂದ್ ನಿಮಿಷ, ಸುದೀಪ್ ಸರ್ ಇಂಥ ಅಭಿಮಾನಿಗಳಿಗೆ ಒಂದ್ ಮಾತು ಹೇಳ್ಬೋದಲ್ವಾ?
ಹೇಳ್ತೀನಿ ಕೇಳಿಸ್ಕೊಳ್ಳಿ ಸರ್, ಅವ್ರು ಹೇಳೋದಲ್ಲ sir, first of all Sudeep ಅಭಿಮಾನಿನೇ ಅಲ್ಲ, ಸುದೀಪ್ ಅಭಿಮಾನಿ ಅಲ್ಲ.
ಹ್ಮ್ ಆದ್ರೆ ಹ.
ಇವ್ರು ಕ್ರಿಯೇಟ್ ಇವ್ರು ಇವ್ರು ಅಷ್ಟೇ, ಯಾರು ಬೇಡ ಇವ್ರು. ಯಾಕಂದ್ರೆ ಗೊತ್ತಾಗುತ್ತಲ್ಲ ಸರ್, ಇಬ್ರ ಮಧ್ಯೆ ತಂದಾಕ್ಬೇಕು, ಏನ್ ಬೇಕೋ ಅದಕ್ಕೆ ಮಾಡೋರೆ.
ಹ್ಮ್ ಹ್ಮ್
ಸುದೀಪ್ ಸರ್ ಏನಾದ್ರು ಇದನ್ನ ಈ ವಿಡಿಯೋಗಳನ್ನ ನೋಡ್ಬಿಟ್ರೆ ಕರ್ದು ಮಕ್ ಹೊಡ್ದ್ ಕಳ್ಸಾರೆ.
ಹ್ಮ್ ಅಲ್ಲ, ಇಷ್ಟೆಲ್ಲ ಟ್ರೋಲ್ಗಳಾಗಿದೆ, ಇನ್ನೂ ಸುದೀಪ್ ಅವ್ರಿಗೆ ತಲುಪಿಲ್ವಾ?
ಫಸ್ಟ್ ನೀನ್ ನೆಟ್ಟಿರೋಂತ. ಏ ಸರ್, ಇನ್ನೊಂದ್ ಏನ್ ಗೊತ್ತಾ ಸರ್, ಅವ್ರಿಗೂ ಗೊತ್ತು ಇದು ಚಿಲ್ರೆ ಅಂತ ಗೊತ್ತು ಸರ್.
ಹ್ಮ್
ಚಿಲ್ರೆ ಬಗ್ಗೆ ಮಾತಾಡ್ತಾ ಇಲ್ಲ ಅವಳು, ಯಾವತ್ತೂ ಚಿಲ್ರೆನೆ
ಹ್ಮ್ ಅಲ್ಲ, ಅವರು ಒಂದ್ ಒಂದ್ ಹೇಳಿಕೆಯನ್ನ ಕೊಟ್ರೆ, ನೋಡಮ್ಮ ನೀನ್ ನನ್ನ ಅಭಿಮಾನಿ ಆಗಿದ್ರೆ ಈ ರೀತಿ ಎಲ್ಲ ಮಾಡ್ಬಾರ್ದಮ್ಮ, ಈ ರೀತಿ ಮಾತಾಡ್ಬಾರ್ದಮ್ಮ, ಅದು ನನ್ನ ಹೆಸರು ಹೇಳ್ಕೊಂಡು ಅಂತ ಒಂದ್ ಒಂದ್ ಇದೇ ಹೇಳ್ಬೋದಲ್ವಾ ಸುದೀಪ್ ಅವರು ಅಂತ.
ಸರ್. ಇನ್ನೊಂದೇನಂದ್ರೆ ಅವ್ರನ್ನ ನಾವು ಪ್ಲೇ ಮಾಡೋಕ್ಕಾಗಲ್ಲ ಸರ್, ಅವ್ರನ್ನ ಅದು ತಪ್ಪು.
ಹ್ಮ್
ಯಾಕಂದ್ರೆ ಫಸ್ಟ್ ಆಫ್ ಆಲ್ ಇದೇ ಫೇಕು, ಸುದೀಪ್ ಅಭಿಮಾನಿ ಅನ್ನೋದೇ ಫೇಕು.
ಹ್ಮ್ ಹ್ಮ್
ಇದು ಯಾರ ಅಭಿಮಾನಿನೂ ಅಲ್ಲ. ಇಲ್ಲಿ ಇಬ್ರು ಮೊದಲು ಬೆಂಕಿ ಇಡ ಬಂದಿರೋದು ತೋರ್ಸ್ಕೊತಾ ಇರೋದು ಅಷ್ಟೇ ಹೊರ್ತು ಇದನ್ನ ಯಾರು ನೋಡಿದ್ರು, ಈಗ ಸುದೀಪ್ ಸರ್ ಬೇಡ, ಯಾರ ಅಭಿಮಾನಿಗಳೇ ಆಗ್ಲಿ, ಇವಳು ಮಾಡೋ ಕೆಲಸ ನೋಡಿದ್ರೆ ಮಕ್ಕುಗೀತಾರೆ ಹೊರ್ತು, ಯಾವ ಹೀರೋನಾಗ್ಲಿ ಇವಳು ಮಾತಾಡ್ತಾರ ರೀತಿ ನೋಡಿದ್ರೆ ಮಕ್ಕುಗೀತಾರೆ ಹೊರ್ತು, ಯಾರು ಬಂದ ಏ ನೀನ್ ಮಾತಾಡ ಮಾಡಿದ್ರದ್ ಕರೆಕ್ಟ್ ಅಮ್ಮ, ನೀನ್ ಬೈತಿರೋದು ಕರೆಕ್ಟ್ ಅಂತ ಹೇಳ್ಬಿಡ್ಲಿ
ಅಲ್ಲ. ಆಮೇಲೆ ಓಕೆ, ಇನ್ನೊಂದು ಸಿಕ್ಕಾಪಟ್ಟೆ ಕಾಣಿಸ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಎಲ್ಲೋ darshan ಸರ್ ಅವರ ಅಭಿಮಾನಿಗಳನ್ನ ಕಟ್ಟಾಕೋಕೆ ಅಥವಾ ಅವ್ರನ್ನ ಕುಗ್ಗಿಸೋಕೆ ಆ, ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ರಮ್ಯಾ ಅವ್ರು ಬಂದ್ರು, ಆನಂತರ ಪ್ರಥಮ ಅವ್ರು ಬಂದ್ರು, ಈಗ ಈಕೆ ಬಂದಿದ್ದಾಳೆ. ಈ ಅಭಿಮಾನಿಗಳನ್ನ ಕುಗ್ಗಿಸೋಕೆ ಈ ರೀತಿಯನ್ನ ಕರ್ನಾಟಕದಲ್ಲಿ ಏನಾರ ಒಂದು ಸಂಚು ನಡೀತಾ ಇದೆಯಾ ಅಂತ?
ಸರ್. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಹ್ಮ್
ಈಗ ಬಾಸ್ನ ಬೀಳಿಸ್ಬೇಕು ಅಂತಾನೆ ತುಳಿಬೇಕಂತ ಎಷ್ಟು ಜನ ಕಾಯ್ತಿದಾರೆ ಅಂದ್ರೆ ಸರ್, ಏನ್ ಗೊತ್ತಾ, ಆ, ಇಲ್ಲಿ ಎದುರುಗಡೆ ನಿಂತ್ಕೊಂಡು ಮಾತಾಡೋ ಯೋಗ್ಯತೆ ಇಲ್ಲ, ಬೆಳಿತೀನನ್ನೋ ತಾಕತ್ತು ಇಲ್ಲ, ಇಂಡೈರೆಕ್ಟ್ ಆಗಿ ತುಳಿಬೇಕು. ಅವಕಾಶ ಸಿಕ್ಬಿಡ್ತು ತುಳಿಯಕ್ ನೋಡ್ತಾರೆ. ಅವಾಗ ಅವಾಗ ಕಾಣಿಸ್ಕೊಳ್ಳೋ ರಮ್ಯಾ ಮೇಡಮ್ ಆಗಿರ್ಬೋದು, ಅವಾಗ ನಾನು ಇದ್ದೀನಿ, ನಾನು ಇನ್ನ ಜೀವಂತವಾಗಿದ್ದೀನಿ ನೋಡಿ, ನನ್ನನ್ನು ನೋಡಿ ಅಂತ ಒಂದು ತೋರ್ಸ್ಕೊತಾರೆ.
ಹ್ಮ್ ಹ್ಮ್
ಇನ್ ಬೇರೆ ಯಾವ್ದು ಒಂದು ಒಳ್ಳೆ ಕೆಲಸ ಆಗ್ಲಿ ಇನ್ನೊಂದಾಗ್ಲಿ, ಯಾವ್ದೋ ಈಗ ಒಂದು ಸೌಜನ್ಯ ಕೇಸ್ ಬಗ್ಗೆ ಆಗ್ಲಿ, ಯಾವ್ದು ಯಾವ ಕೇಸ್ ಬಗ್ಗೆನೂ ಮಾತಾಡ್ಲ, ಬಟ್ ನಮ್ ಬಾಸ್ ಬಗ್ಗೆ ಮಾತ್ರ ಮಾತಾಡೋ ಬಂದ್ಬಿಟ್ರು.
ಹ್ಮ್ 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 ಹ್ಮ್
ಯಾಕೆ ಸೌಜನ್ಯ ಅವ್ರ ಕೇಸ್ ಇರ್ಲ್ವಾ? ಎಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಇದೆ, ಅವತ್ತು ಯಾಕೆ ಹೆಣ್ಮಕ್ಳ ಪರ ಧ್ವನಿ ಎತ್ತಲಿಲ್ಲ?
ಹ್ಮ್
ಅವತ್ತು ಮಾತಾಡಿದ್ರೆ ಇವಾಗ ಬಂದ್ಬಿಟ್ರು ಸಡನ್ ಆಗಿ ಪ್ರತ್ಯಕ್ಷ.
ಹ್ಮ್
ಈಗ ರಂಗಣ್ಣ ಹೇಳಿದಲ್ಲ, ಬಿ ಟಿ ವಿ ರಂಗಣ್ಣ, ಅವಾಗ ಅವಾಗ ಬರಡು ಭೂಮಿಲಿ ಒಂಥರ ಬಂದಂಗೆ ನೀವು ಅಂತ, ಹಂಗೆ ಅವರು ಕಾಣಿಸ್ಕೋಬೇಕು ಅವಾಗ ಅವಾಗ. ಇನ್ನಿದ್ಯಾವ್ದೋ ಒಂದು ಪುಕ್ಸಟ್ಟೆ ಯಾವ್ದೋ ಪಿಕ್ಚರ್ ಯಾವ್ದೋ ಗೊತ್ತಿಲ್ಲ ಸರ್, ಈ ಡಬ್ಬ ಪಿ ಬೇಡ,
ಹ್ಮ್ ಹ್ಮ್
ಆ ಯಾವನೋ ಒಬ್ಬ ಪಿಕ್ಚರ್ ಮಾಡಿದಾನೆ, ಅವನ್ ಬಿಟ್ಟಿ ಪ್ರಚಾರಕ್ಕೋಸ್ಕರ ದುಡ್ಡು. ಈಗ ಹೆಂಗ್ ಗೊತ್ತಾ ಸರ್, ಈಗ ಒಂದು ಪ್ರಮೋಷನ್ ಬೇಕಂದ್ರೆ ಚಾನೆಲ್ಗಳು ಕೊಡ್ಬೇಕಲ್ಲ ಸರ್ ದುಡ್ಡುಗಳು, ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿಸೋ ಅಷ್ಟು ಯೋಗ್ಯತೆ ಇಲ್ಲ. ನಮ್ಮ ಬಾಸ್ ಹೆಸರಲ್ಲಿ ಪುಕ್ಸಟ್ಟೆ ಪ್ರಚಾರ ಮಾಡಿಸ್ಕೋತಾನೆ ಅವನ್ನ ನೋಡಿ ಸರ್. ಕೆಲವ್ರನ್ನ ನಮ್ಮ ಬಾಸ್ ಬಗ್ಗೆ ಮಾತಾಡ್ತಾರಲ್ಲ, ಹಂಗೆ ಹಿಂಗೆ ಇವರು ನಮ್ಮ ಬಾಸ್ ಏನೋ ಬಂದಿದ್ರಾ, ಏ ಹಿಂಗ್ ಹೊಡಿ ಅಂತ ಹೇಳಿದ್ರ, ಇಲ್ಲ ಬೈ ಅಂತ ಹೇಳಿದ್ರ, ಸುಮ್ ಸುಮ್ನೆ ಅವ್ರ ಮೇಲೆ ಆಪದ ಹಾಕ್ಬಿಟ್ರು.
ಅಲ್ಲೂ ಕೂಡ ನೋಡಿ, ಟೀ ಶರ್ಟು ಅವ್ರು ಹಾಕೊಂಬಂದಿರೋ ಟೀ ಶರ್ಟ್ ಯಾವುದು ಪ್ರಮೋಷನ್ದು ಮೂವಿ ಇದು ಟೀ ಶರ್ಟ್ ಹಾಕೊಂಬಂದು ಮೀಡಿಯಾದಲ್ಲಿ ಅಂದ್ರೆ ಪ್ರಚಾರಕ್ಕೋಸ್ಕರ ಮಾಡ್ತಿರೋ ಗಿಮಿಕ್ಕು ನಮ್ಮ ಬಾಸ್ ಹೆಸರು ಎತ್ಕೋತಾರೆ ಸರ್.
ಹ್ಮ್.
ಯಾವನ್ನೇ ಏನೇ ಮಾತಾಡ್ಲಿ ಸರ್, ನಮ್ಮ ಬಾಸ್ದಾಗ್ಲಿ ಬಾಸ್ ಅಭಿಮಾನಿಗಳದಾಗ್ಲಿ ಒಂದೇ ಒಂದು ಕಿತ್ಕೊಂಡು ತೋರಿಸ್ಲಿ ಸರ್.
ಹ್ಮ್.
ಸರ್ ಈಗ ಏನ್ ಗೊತ್ತಾ, ಯಾರೋ ಗೊತ್ತಿಲ್ದ್ರ ಒಬ್ಬ ಅಮಾಯಕನ ಹಿಡ್ಕೊಂಡು ಆಟ ಆಡಿಸ್ಬೇಕೇ ಹೊರತು ನಿಯತ್ತಾಗಿರೋ ಅಭಿಮಾನಿಗಳಾಗಿರ್ಬೋದು, ನಮ್ಮ ಬಾಸ್ನಾಗಿರ್ಬೋದು, ಯಾವನ್ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಯಾರು ಯಾರ ತಂಟೆಗೂ ಹೋಯ್ತಾ ಇಲ್ಲ. ನಮ್ಮ ಬಾಸ್ ಅವ್ರ ಕೆಲಸ ಆಯ್ತಂತ ಅವ್ರಿದ್ದಾರೆ, ನಾವು ನಮ್ಮ ಬಾಸ್ ಆಯ್ತಂತ ನಾವಿದೀವಿ. ಹಂಗಿದ್ದಾಗ ನಮ್ಮನ್ನ ಯಾಕೆ ಸರ್ ಮಾತಾಡ್ತಾರೆ? ಯಾವ ಬೀದಿಲಿ ಹೋಗೋ ನಾಯಿಗಳು ಬೇಕಂತ ಟ್ರಿಗರ್ ಮಾಡ್ತವೆ ಅಷ್ಟೇ, ಅದಕ್ಕೆ ತಲೆ ಕೆಡ್ಸ್ಕೋಬಾರ್ದು. ಬಟ್ಟೆ ಮೈ ಮೇಲೆ ಹಾಕೊಳ್ಳೋಕೆ ಯೋಗ್ಯತೆ ಇಲ್ಲ. ನಮ್ಮ ಬಾಸ್ ಬಗ್ಗೆ ಮಾತಾಡ್ತಾಳೆ, ಅವಳಿಗೊಂದು ಚೂರು ಏನಾದ್ರು ಜ್ಞಾನ ಇದೆಯಾ? ಫಸ್ಟ್ ಬಟ್ಟೆ ಹಾಕೊಳ್ಳೋದೇ ಗೊತ್ತಿಲ್ಲ, ಅಂಥದ್ರಲ್ಲಿ ಬಾಸ್ ಬಗ್ಗೆ ಮಾತಾಡ್ತಾಳೆ ಅಂದ್ರೆ ಏನ್ ತಗೊಂಡು ಹೊಡಿಬೇಕು? ಅವ್ರು ಮಾಡಿರೋ ಸಾಧನೆಯಲ್ಲಿ ಒಂದು ಇಷ್ಟು ಅವಳ ಯೋಗ್ಯತೆಗೆ ಅವ್ರ ಹೆಸರಲ್ಲಿ ಅನ್ನ ತಿನ್ನ ಬರ್ತಾಳೆ, ಕೊನೆಗೆ ಅವ್ರನ್ನೇ ಮಾತಾಡ್ತಾಳೆ, ಅಭಿಮಾನಿಗಳೇನೋ ಅನ್ಬಿಡ್ತಾರಂತೆ.
ಹ್ಮ್.
ಇವಳು ನೆಟ್ಗಿದ್ರೆ ಇನ್ನೊಬ್ರು ಅಂತಾರ ಸರ್? ಹೇಳಿ ಸರ್. ಮತ್ತೆ ಫಸ್ಟ್ ಹಾಕೊಳ್ಳೋ ಬಟ್ಟೆನೇ ನೇರ್ಪಾಗಿಲ್ಲ, ಇವಳೇನ್ ಸಾರಿಸ್ತಾಳೆ ಇನ್ನೊಬ್ರಿಗೆ? ಏನು ಒಂದು ಸ್ಫೂರ್ತಿ ಆಗೋಳೆ?
ಹ್ಮ್ ಹ್ಮ್
ಅವ್ರು ಕರೆಕ್ಟಾಗಿ ಇರ್ಬೇಕಲ್ವಾ? ಮೈ ಮೇಲೆ ಹಾಕೊಂಡ್ ಬಟ್ಟೆ ಹೆಣ್ಮಕ್ಳಿಗೆ ಇದಾಗಿರ್ಬೇಕು. ಹೆಣ್ಮಕ್ಳು ಕಳಂಕ ಇವಳು.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಹೆಣ್ಮಕ್ಳನ್ನ ನೋಡಿದ್ರೆ ಗೌರವ ಕೊಡ್ಬೇಕು. ನಮ್ಮ ಬಾಸ್ ಹೇಳ್ತಾರಲ್ಲ ಸರ್, ಹೆಣ್ಮಕ್ಳು ಕಂಡ್ರೆ ನಮ್ಗೆ ಗೌರವ ಪ್ರೀತಿ ಜಾಸ್ತಿ ಇದೆ. ಇದನ್ನ ನೋಡಿದ್ರೆ ಯಾರು ಬೆಲೆ ಕೊಡ್ತಾರಾ? ಬೆಲೆ ಕೇಳೋ ಥರ ಇದ್ದಾರೆ.
ಹ್ಮ್.
ಅದನ್ನ ತಿಳ್ಕೋಬೇಕು ಸರ್.
ಹ್ಮ್ ಅಲ್ಲ, ಈಗ ಆಕೆ ಬಗ್ಗೆ ಆಕ್ಚುಲಿ ಆಕೆ ತುಂಬಾ ಟ್ರೋಲ್ಗಳಾಗ್ತಾ ಇದ್ದಾಳೆ. darshan ಸರ್ ಅಭಿಮಾನಿಗಳನ್ನ ಆ, ನಿಂದಿಸ್ತಾ ಸಿಕ್ಕಾಪಟ್ಟೆ ಟ್ರೋಲ್ಗಳಾಗ್ತಾ ಇದ್ದಾಳೆ. ಹಾ.
ಸರ್, ಇದು ಇಬ್ಬರು ಮಧ್ಯದಲ್ಲಿ ಬೆಂಕಿ ಇಕ್ತಾ ಇರೋದು ನೋಡಿ.
ಹ್ಮ್
ಅವ್ರ ಫಾಲೋವರ್ ನೋಡಿ, ಸುದೀಪ್ ಅವ್ರನ್ನ ಒಬ್ಬರನ್ನೇ ಅಂದ್ರೆ ಇಲ್ಲಿ darshan ಫ್ಯಾನ್ಸ್ನ ಬೈಕತ್ತಾರದು. ಇವ್ರ ಬೆಳೆ ಬೈಸ್ಕೊಳ್ಳೋದಿಕ್ಕೆ ಇಬ್ಬರ ಮಧ್ಯದಲ್ಲಿ ಬೆಂಕಿ ಇಡಕ್ ಬಂದಿರೋ ಇದು ಅಗ್ನಿ ಕಿಡಿದು.
ಹ್ಮ್ ಹ್ಮ್
ಇಬ್ಬರ ಮಧ್ಯದಲ್ಲಿ ಇವಳು ಬೆಳೆ ಬೆಳೆ ಬೈಸ್ಕೊತಾಳೆ.
ಹ್ಮ್.
sudeep fans ಆಗಿರ್ಬೋದು, ನಮ್ dboss ಫ್ಯಾನ್ಸ್ ಸರ್, ಇವತ್ತಿಗೂ ಎಷ್ಟು ಚೆನ್ನಾಗಿದೀವಿ ಅಂದ್ರೆ ಇವತ್ತು ಹಿಂಗಾಗಿರೋ ಪರಿಸ್ಥಿತಿಗೆ ಎಲ್ಲರೂ ಪಾಪ ನಮ್ಮ ಬಾಸ್ನ ನೋಡಿ ಇನ್ನ ಇಷ್ಟಪಡ್ತಾರೆ ಹೊರತು ಏಟರ್ಸ್ ಇಲ್ಲ.
ಹ್ಮ್. ಹ್ಮ್.
ಅಂಥವ್ರ ಮಧ್ಯದಲ್ಲಿ ಬೆಂಕಿ ಇಡಕ್ ಬರ್ತಾಳೆ ಅಂದ್ರೆ ಅವ್ರೊಬ್ಬರನ್ನ ಫಾಲೋ ಮಾಡೋದಂತೆ, dboss ಅಭಿಮಾನಿಗಳನ್ನ ಬೈಯೋದಂತೆ. ಇವಳಿಗೆ ಏನ್ ಕೆಲಸ? ಫಸ್ಟ್ ಆಫ್ ಆಲ್ ಸಂದೇಶ ಕೊಡ್ಬೇಕು. ಯಾರಿಗಾದ್ರೂ ಸಂದೇಶ ನಾವು ಕೊಡ್ತೀವಿ ಅಂದ್ರೆ ಮೈ ಮೇಲೆ ಬಟ್ಟೆ ಹಾಕೋ, ಸಂಸ್ಕೃತ ನಮ್ಮ ಹಿಂದೂ ಸಂಸ್ಕೃತನ ಉಳಿಸು, ಆಮೇಲೆ ಇನ್ನೊಬ್ರಿಗೆ ಟಾಂಗ್ ಕೊಡು. ನಿನಗೆ ಸಂಸ್ಕೃತ ಹಿಂದೂ ಸಂಸ್ಕೃತನೇ ಉಳಿಸ್ಕೊಳಕ್ ಯೋಗ್ಯತೆ ಇಲ್ಲ. ಬಾಸ್ ಬಗ್ಗೆ ಮಾತಾಡ್ತೀಯ ಅಂದ್ರೆ ನೀನ್ ಯಾವ ಮಟ್ಟಕ್ಕೆ ಇಳಿತಿದ್ಯಾ? ಟ್ರೋಲ್ ಆಗ್ಬೇಕು ಅನ್ನೋದಕ್ಕೋಸ್ಕರನೇ ಈ ಕೆಲಸ ಮಾಡ್ತಾ ಇರೋದು ಸರ್.
ಹ್ಮ್. ಹ್ಮ್
ಈ ಟ್ರೋಲ್ ಆಗಿ ಏನ್ ಪ್ರಯೋಜನ? ಹೆಸರು ಮಾಡಲು ಏನ್ ಪ್ರಯೋಜನ ಸರ್? ರೋಡಲ್ಲಿ ಹೋಯ್ತಿದ್ರೆ ಅದನ್ನ ಏಯ್ ನೋಡಪ್ಪ ಹುಡುಗಿ ಹೋಯ್ತದೆ ಅಂತ ಯಾರು ರೆಸ್ಪೆಕ್ಟ್ ಕೊಡಲ್ಲ. ಅದು ನೋಡಿ ಯಾವ್ದೋ ನಾಯಿ ಹೋಯ್ತೈತೆ ನೋಡಂತಾರೆ. ಹಂಗಿದೆ ಈಗ ಪರಿಸ್ಥಿತಿ. ಅವ್ರು ಮಾಡ್ತಿರೋದು ಮಾಡೋ ಕೆಲ್ಸಕ್ಕೂ. ಆದ್ರೆ ಹೆಣ್ಮಕ್ಳು ಹೆಂಗಿರ್ಬೇಕು ಹಂಗಿರ್ಬೇಕು. ಈ ಬೇರೆ ಹೆಣ್ಮಕ್ಳಿಗೆ ಇವರು ಕೊಡ್ತಿರೋ ಸಂದೇಶ ಏನು?
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಇವ್ರಂಗೆ ಆಗ್ಬಿಟ್ರೆ ಏನ್ ಮೈ ಮೇಲೆ ಬಟ್ಟೆ ಹಾಕೊಳ್ಳೋಷ್ಟು ಜ್ಞಾನನೂ ಇಲ್ವ ಅವ್ರಿಗೆ?
ಹ್ಮ್
ಸರ್ ವಿಡಿಯೋಗಳು ನೋಡಿ ಸರ್, ಬೇಜಾರಾಗುತ್ತೆ ಸರ್. ಮಾತಾಡಬಾರ್ದು. ನಮ್ಮ ಹಿನ್ ಹಿಂದೂ ಹೆಣ್ಮಕ್ಳು ಹೆಂಗಿರ್ಬೇಕು ಆ ಪದ್ಧತಿನೇ ಇವ್ರು ಕಲ್ತಿಲ್ಲ. ಇಂಥ ನಾಯಿಗಳನ್ನ ಏನಾದ್ರು ಹೇಳ್ತಾರಲ್ಲ, ತೋಣ ಎಲ್ಲಾರು ಇಸ್ಬಿಡ್ಬೇಕು ಸರ್.
ಅಲ್ಲ, ಈ- ಈಕೆಗೆ ಆಕ್ಚುಲಿ ಈ ರೀತಿ ಏನೋ ಬಟ್ಟೆ ಎಲ್ಲ ಬಿ- ನೀವು ಬಿಚ್ಕೊಳ್ಳೋದು, ಆ, darshan ಸರ್ ಅಭಿಮಾನಿಗಳ ಮೇಲೆ ಎರಗ್ ಬೀಳೋದು, ಎಲ್ಲೋ ಈ ರೀತಿ ಮಾಡಿದ್ರೆ ನಾನು ಫೇಮಸ್ ಆಗ್ತೀನಿ, ಎಲ್ಲೋ ನನ್ನ ಬಿಗ್ ಬಾಸ್ ಕರ್ಕೊಬಿಡ್ತಾರೆ, ಆಮೇಲೆ ಎಲ್ಲೋ ಒಂದಷ್ಟು ಪ್ರಮೋಷನ್ಗಳು ಬರ್ತವೆ, ದುಡ್ಡು ಮಾಡ್ಕೋಬಹುದು, ಈ ರೀತಿಯಾದ ಏನಾದ್ರೂ ಒಂದು ಹುನ್ನಾರ ಇದೆಯಾ ಆಕೆ ಇದ್ರಲ್ಲಿ ಅಂತ?
ಸರ್, ಈಗಿರೋ ಇದರಲ್ಲಿ ಬಾಸ್ ಹೆಸರಲ್ಲೇ ಅನ್ನ ತಿನ್ಬೇಕು ಅಂತಾನೆ ಬರ್ತಾರದು.
ಹ್ಮ್.
ಅವ್ರ ಹೆಸರಲ್ಲಿದ್ರೆ ಅಲ್ವಾ ಅನ್ನ, ಅವ್ರ ಹೆಸರಲ್ಲೇ ಪ್ರಚಾರ, ಅವ್ರ ಹೆಸರಲ್ಲೇ ಫಾಲೋವರ್ಸ್ಗೋಸ್ಕರ ಸರ್. ಅಂತ ಗಿಮಿಕ್ ಮಾಡ್ಕೊಂಡು ಮಾಡೋದಕ್ಕೆ ಅಂತ ಬದುಕೋದಕ್ಕಿಂತ ಒಳ್ಳೆ ತಂದಲ್ಲಿ ಮಾಡಲಿ ವಿಡಿಯೋ. ಎಷ್ಟು ಜನ ಮಾಡ್ತಾರೆ ಸರ್, ಎಷ್ಟು ನಮ್ಮ ಹೆಣ್ಮಕ್ಳು ಸರ್, dboss ಅಭಿಮಾನಿಗಳು ಎಷ್ಟು ಜನ ಹೆಣ್ಮಕ್ಳಿದ್ದಾರೆ, ಅವ್ರನ್ನ ಒಂದು ಸರಿ ನೋಡಿ ಸರ್, ಮೈ ತುಂಬ ಬಟ್ಟೆ ಹಾಕಿರ್ತಾರೆ, ಪ್ರತಿಯೊಬ್ರು ಕೂಡ ಎಷ್ಟು ಚೆನ್ನಾಗಿ ಒಂದು ರೆಸ್ಪೆಕ್ಟ್ ಕೊಡ್ತಾರೆ ಸರ್. ಅವ್ರು ನೋಡಿದ್ರೆ ಕೈ ಮುಗಿಬೇಕನ್ಸುತ್ತೆ, ಇವ್ರು ನೋಡಿದ್ರೆ ಕೈ ಎತ್ತಿ ಮಕ್ಕೊಡಿಬೇಕನ್ಸುತ್ತೆ.
ಹ್ಮ್.
ಪ್ರ ಬಿಟ್ಟಿ ಪ್ರಚಾರ ಸಿಗುತ್ತೆ ಅಂದ್ರೆ ತೊಟ್ಟಿ ಆದ್ರೂ ಹಾಕೊಂಡ್ ತಿನ್ನೋ ಬುದ್ಧಿ ಐತೆ. ಈಗ ಅವ್ರು ಅದೇ ಮಾಡ್ತಾ ಇರೋದು, ಬಿಟ್ಟಿ ಪ್ರಚಾರ ಬೇಕು, ಯಾರು ಕೊಡ್ತಾರೆ? ಕರ್ಕೊಬಂದು ಯಾರು ತೋರ್ಸಲ್ಲ. ನಮ್ಮ ಬಾಸ್ ಹೆಸರು ಎತ್ಕೊಂಡ್ರೆ ಪ್ರಚಾರ ಆಟೋಮೆಟಿಕ್ ಸಿಗುತ್ತೆ. ಅದ್ರ ಜೊತೆ ಬಟ್ಟೆ ಬಿಚ್ಕೊಂಡ್ ಬೇರೆ ಹೇಳೋದು, ಇನ್ನು ಹೈಲೈಟ್ ಆಗ್ಬೇಕು ಅಂತ.
ಹ್ಮ್. ಹ್ಮ್.
ಸರ್, ಎಂಥ ಫೇಮಸ್ ಆದ್ರೂ ಕೂಡ ಮೂರ್ ದಿನ ಕೆಳಗೆ ಬಿದ್ದಿರೋರಿದ್ದಾರೆ. ಇದು ಅದೇ ಬಳೆ. ಫೇಮಸ್ ಆಗ್ತೀನಿ ಅನ್ನೋದಲ್ಲ ಸರ್, ಎದ್ದೇಳೋದಕ್ಕೂ ಕೂಡ ಬೇಕು ಸರ್. ಫೇಮಸ್ ಆಗ್ಬೇಕು ಅಂದ್ರೆ ಆ ನಿಂತ್ಕೊಳ್ಳೋ ಸ್ಟ್ರೆಂತ್ ಇರಬೇಕು. ಏನೈತೆ
ಅಲ್ಲ, ಈಗ ಬಿಗ್ ಬಾಸ್ ಅಲ್ಲಿ ಎಷ್ಟೋ ಸೀಸನ್ ಗಳು ನಡೆದೋದು, ಅವರು ಅದ್ರಲ್ಲಿ ಬಿಗ್ ಬಾಸ್ ಸೀಸನ್ ಅಲ್ಲಿ ಇದ್ರಲ್ಲ, ಅವ್ರು ಎಲ್ಲೆಲ್ಲಿ ಇದ್ದಾರ, ಯಾವ ಮೂಲೆಯಲ್ಲಿ ಇದ್ದಾರ ಅವ್ರಿಗೆ ಗೊತ್ತಿಲ್ಲ ಪಾಪ.
ಸರ್? ಇವತ್ತು ಎಷ್ಟೋ ಫೇಮಸ್ ಆಗಿ ಈ ತರ ಬಿಚ್ಕೊಂಡು ಫೇಮಸ್ ಆದವರು ತುಂಬಾ ಜನ. ಅದ್ರಲ್ಲಿ ಇವತ್ತು ಎಲ್ಲೆಲ್ಲ ಅವ್ರೆ ಅಂತ ಹುಡುಕರು, ದುರ್ಬಿನಾಕರು ಹುಡುಕರು ಸಿಗ್ತಾ ಇಲ್ಲ.
ಹೌದು.
ಅಂಥದ್ರಲ್ಲಿ ಇದು ಒಂದು. ನಮ್ಮ ಬಾಸ್ ಹೇಳ್ತಾರಲ್ಲ ಸರ್, ಸ್ನಾನ ಮಾಡ್ಬೇಕಾದ್ರೆ ಎಷ್ಟೋ ಉದುರೋಗುತ್ತೆ, ಅದ್ರಲ್ಲಿ ಇದು ಒಂದು, ಒಂದಲ್ಲ ಒಂದಿನ ಉದುರೋಗುತ್ತೆ.
ಹ್ಮ್.
ಯಾಕೆ ತಲೆ ಕೆಡ್ಸ್ಕೋಬೇಕು? ಬಟ್ ನಮ್ಮ ಬಾಸ್ ಸುದ್ದಿ ಮಾತಾಡಬಾರ್ದು, ತಪ್ಪು. ಎಷ್ಟು ಮಾತಾಡೋಕೆ ಅಷ್ಟು. ಇಲ್ದಿರೋದು ಹೆಣ್ಮಕ್ಳ ಬಾಯಲ್ಲಿ ಎಂಥ ಮಾತು ಬರೋಕೆ ಅದು ಬಂದ್ರೆ ಚಂದ. ಅದು ಬಿಟ್ಟು ಏನ್ ಸರ್, ನಮ್ ನಾನು ಕೇಳ್ತೀನಿ ಈಗ, ಅವಳು ಯಾರೋ ನಮಗೆ ಗೊತ್ತಿಲ್ಲ, ನಮ್ಮ ಬಾಸ್ ಬಗ್ಗೆ ಮಾತಾಡೋಂಥ ರೈಟ್ಸ್ ಏನೈತೆ? ಹೀರೋ ಆಗ್ಬಾರ್ದಾಯ್ತು, ರೌಡಿ ಆಗ್ಬೇಕಾಯ್ತು, ಏನೋ ಇವ್ರ ಅಪ್ಪ ಹಂಗಾರೆ ಹೆಣ್ಣಾಗ ಹುಟ್ಟಿಸ್ತಾ ಗಂಡಾಗ ಹುಟ್ಟಿಸ್ಬೇಕಾಯ್ತು ಅಲ್ವಾ? ಈಗ ನಮ್ಮ ಬಾಸ್ಗೆ ಹೀರೋ ಆಗ್ಬಾರ್ದಾಯ್ತು, ರೌಡಿ ಆಗ್ಬೇಕು ಅಂದ್ರೆ ಇವಳಿಗೆ ಮೈ ಮೈ ತುಂಬ ಬಟ್ಟೆ ಹಾಕೋದು ಅವ್ರಪ್ಪ ಹೇಳ್ಕೊಡಕಾಯ್ತು, ಯಾಕೆ ಹೇಳ್ಕೊಟ್ಟಿಲ್ಲ? ಇನ್ನೊಬ್ಬರ ಬಗ್ಗೆ ಮಾತಾಡ್ತಾರೆ ಸರ್. ಕರೆಕ್ಟಾಗಿದ್ದೇ ನೂರೆಂಟು ಮಾತಾಡ್ತಾರೆ. ಹಿಂಗ್ ಬಿಚ್ಚಾಕೊಂಡು ರೋಡಲ್ಲಿ ಮಾತಾಡಿದ್ರೆ ಎಲ್ಲವನ್ನೂ ಮಾತಾಡ್ತಾನೆ. ಅದನ್ನ ತಲೆಯಲ್ಲಿ ಇಟ್ಕೊಂಡು ಮಾತಾಡ್ಬೇಕು. ಅದನ್ನ ಬಿಟ್ಬಿಟ್ಟು ಇವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಇವ್ರು ಹಿಂಗ್ ಕಮೆಂಟ್ ಮಾಡಿದ್ರು, ಕಮೆಂಟ್ ಯಾರು ಬೇಕಾದ್ರೂ ಮಾಡ್ತಾರೆ. ಅದಕ್ಕೆ ಕಾ ಅದು ದಾರಿ ಕೊಟ್ಟವ್ರು ಯಾರು ಅಲ್ವಾ ಸರ್?
ಹ್ಮ್. ಹೌದು.
ಇಲ್ಲಿ ರೋಡ್ ಹಾಕೊಟ್ರಲ್ಲ ಸರ್ ಗಾಡಿ ಹೋಗೋದು, ನೀನು ರೋಡ್ ಹಾಕೊಟ್ಟಿದ್ಯಾ ನಿಮ್ಮ ಮನೆ ಒಳಕ್ಕೆ, ಎಲ್ರು ಬರ್ತಾವ್ರೆ, ಅನ್ಭೋಗ್ಸು. ಅದನ್ನ ಬಿಟ್ಬಿಟ್ಟು ನೀನು ಅವ್ರನ್ನೇ ತಪ್ಪು ಅಂದ್ರೆ ನೀನು ರೋಡ್ಗೆ ಒಂದು ಗೇಟ್ ಹಾಕ್ಬೇಕಾಯ್ತು, ಯಾರು ಬರಬಾರ್ದು ಅಂತ. ನೀನು ಬಾಳ್ರ ಕಳ್ದ್ರ ನೀನೇ ಬಾಳ್ರ ದಾಟ್ಕೊಂಡು ನೀನೇ ಬಂದ್ಬಿಟ್ಟು ಎಲ್ರ ಮೇಲೆ ಬಿದ್ದುಬಿಟ್ಟು ಎಲ್ಲರೂ ನನ್ನ ಮೇಲೆ ಬಿದ್ರು ಅಂತ ಸು ಯಾಕೆ ಸುಳ್ಳು ಹೇಳ್ತೀಯಾ? ಫಸ್ಟ್ ಹೆಣ್ಣು ಹೆಂಗಿರ್ಬೇಕು ಹಂಗಿರೋದು ಕಲಿಬೇಕು. ಅದನ್ನ ಬಿಟ್ಬಿಟ್ಟು ಈ ಇರೋ ಅಭಿಮಾನಿಗಳನ್ನ ಕೆದಕಿ ಕೆದಕಿ ಸರ್, ಏನ್ ಗೊತ್ತಾ, ಆಲ್ಮೋಸ್ಟ್ ಎಲ್ರಿಗೂ ಒಂದು ಗೊತ್ತಿರೋದೇನಂದ್ರೆ ಒಂದರ ಮೈಂಡಲ್ಲಿ ಇಟ್ಕೊಬಿಟ್ಟಾರೆ, darshan ಅವ್ರನ್ನ ಅವ್ರ ಹೆಸರು ಎತ್ಕೊಂಡು ನೆಗೆಟಿವ್ ಮಾತಾಡ್ಬೇಕು, ಅವ್ರ ಅಭಿಮಾನಿಗಳನ್ನ ಟ್ರಿಗರ್ ಮಾಡ್ಬೇಕು, ಅವ್ರ ಬಗ್ಗೆ ಹಿಂಗ್ ಮಾತಾಡಿದ್ರೆ ಯಾರಾದ್ರೂ ಒಬ್ರು ಒಬ್ರಲ್ಲೊಬ್ರು ಹಂಗೆ ಪ್ರಚಾರಕ್ಕೋಸ್ಕರ ಅಭಿಮಾನಿಗಳನ್ನ ಟ್ರಿಗರ್ ಮಾಡ್ತಾರೆ, ಬಾಸ್ ಬಗ್ಗೆ ಎತ್ಕೋತಾರೆ. ಏನ್ ಸರ್ ಮಾಡಿದ್ದಾರೆ?
ಈಗ ನಿಮ್ಮನ್ನ ಮಾತಾಡ್ಸಿದ್ರೆ ಅಲ್ವಾ ಸರ್ ನೀವು ಮಾತಾಡೋದು? ನೀವು ಮಾತಾಡಿದ್ರೆ ಎಲ್ಲಿ ಮಾತಾಡ್ತೀರಾ? ಅಭಿಮಾನಿಗಳು ಯಾವನೋ ಸರ್ ಹೋಗಿ ಸುಮ್ ಸುಮ್ನೆ ಯಾರಿಗೂ ಬೈಯಲ್ಲ, ಯಾರಿಗೂ ಕಮೆಂಟ್ ಹಾಕಲ್ಲ. ಆ ಕಡೆಯಿಂದ ಹೆಂಗಿರ್ತಾರೆ ರೆಸ್ಪಾನ್ಸು, ಈ ಕಡೆಯಿಂದನೂ ಹಂಗೆ ಇರುತ್ತೆ. ಅವ್ರು ಇಷ್ಟು ಕೊಟ್ರೆ ನಾವು ಇಷ್ಟು ಕೊಡ್ತೀವಿ ಅಷ್ಟೇ ಆಗ್ತಿರೋದು. ಇಷ್ಟು ಯಾಕೆ ಕೊಡೋಕೆ ಬರ್ತೀರಾ? ನಿಮ್ಮ ಕೆಲಸ ಮುಚ್ಕೊಂಡು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ಯಾಕೆ ನಮ್ಮ ಬಾಸ್ ಹೆಸರು ಬರ್ತೀರಾ, ನಮ್ಮ ಬಾಸ್ ಅಭಿಮಾನಿಗಳು ತಂಟೆ ಬರ್ತೀರಾ? ಹೆಣ್ಣು ಹೆಂಗಿರ್ಬೇಕೋ ಹಂಗಿರ್ಬೇಕು. ಹೆಣ್ಣು ಹೆಣ್ಣಾದವಳು ಮನೆಯಲ್ಲಿರ್ಬೇಕೇ ಹೊರ್ತು ಬಿಚ್ಕೊಂಡು ರೋಡ್ ಬರೋದಲ್ಲ ಅಲ್ವಾ ಸರ್?
ಅಂದ್ರೆ ಆ, ತಾವು ಹೆಂಗಾರ ಅಂದ್ರೆ ಬದುಕೋಕ್ಕೋಸ್ಕರ ಒಳ್ಳೆ ದಾರಿಗಳನ್ನ ಹಿಡಿಬೇಕು, ಇಂಥ ಅಧ್ವಾನದ ಕೆಟ್ಟ ದಾರಿಗಳು ಹಿಡಿಬಾರ್ದು ಅಂತ ಹೇಳ್ತಾ ಇದೀರಿ.
ಸರ್ ಏನ್ ಸರ್ ಏನ್ ಗೊತ್ತಾ, ಇಲ್ಲೇ ಇಲ್ಲಿ ನೋಡಿ, ಇದೇನೆ ನಾನು ನೂರು ಸರಿ ಹೇಳಿದ್ದೀನಿ, ತಲೆ ಒಡೆಯೋರ್ನ ನಂಬೋದು, ತಲೆ ಹಿಡಿಯೋರ್ನ ನಂಬಾರ್ದು.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಒಡೆಯೋರು ಹೆಂಗ್ ಗೊತ್ತಾ ಸರ್, ಬೆಳಿಬೇಕನ್ನೋ ಆಸೆ ಇರೋರು ಹೆಂಗಾದ್ರೂ ಒಂದು ಕಷ್ಟಪಟ್ಟು ಬೆಳಿತಾರೆ, ಹೇಳ್ಬಿಟ್ಟು ಈ ಒಂದ್ ದಾರಿಲಿ ಬೆಳಿತಾರೆ.
ಹ್ಮ್ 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 ಹ್ಮ್
ಈ ತಲೆ ಹಿಡಿಯೋರು ಅಂದ್ರೆ ಹಿಂಗೆ ಬಕೆಟ್ ಹಿಡಿತಾರೆ, ಇವ್ರು ಬಕೆಟ್ ಅಲ್ಲ ಸಿಂಟ್ಯಾಕ್ಸ್ ಹಿಡ್ಕೊಂಡು ನಮ್ಮ ಬಾಸ್ತು ಬೆಳಿತಾವ್ರೆ.
<laughs>
ಅದ್ ನಮ್ಮ ಬಾಸ್ ಸ್ನಾನ ಮಾಡ್ಬೇಕಾದ್ರೆ ಎಷ್ಟೆಷ್ಟು ಉದುರಾಯ್ತೈತೆ, ಅದ್ರಲ್ಲಿ ಆಯ್ಕೊಂಡು ಆಯ್ಕೊಂಡ್ ಬಂದು ಆ ಆ ಸುದ್ದಿನ ಹಿಡ್ಕೊತಾವ್ರೆ, ಬೇರೆ ಇನ್ಯಾವ್ದು ಇಲ್ವಾ ಸರ್?
ಹ್ಮ್
ಯಾವ ಒಂದೇ ಆಗ್ಲಿ ಯಾವ ಒಳ್ಳೆ ಆಗ್ಲಿ ಸರ್, ನಮ್ಮ ಬಾಸ್ ಬಗ್ಗೆ ಕೆಡ್ದ ಮಾತಾಡ್ತಾರಲ್ಲ, ಅವ್ರು ಮಾಡಿರೋ ಒಳ್ಳೇದನ್ನ ಮಾ- ನೋಡೋ ಯೋಗ್ಯತೆನೇ ಇಲ್ವಾ? ಅವ್ರು ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು, ಇವ್ರು ಹಿಂಗ್ ಕಮೆಂಟ್ ಹಾಕರು. ಯಾಕೆ ಅಭಿಮಾನಿಗಳು ಎಷ್ಟು ಒಳ್ಳೆ ಕೆಲಸ ಮಾಡಾರೆ, ಇವತ್ತು ನಮ್ಮ ಬಾಸ್ ಎಂತ ಒಳ್ಳೆ ಕೆಲಸ ಮಾಡಾರೆ. ಇವತ್ತಿಗೂ ನಮ್ಮ ಆಟದಲ್ಲೂ ಕೂಡ ನಾನು ನಿಮ್ಮ ಹತ್ರನೇ ಹೇಳಿದ್ದೀನಿ, ಗರ್ಭಿಣಿಯರಿಗೆ ಉಚಿತ ಅಲ್ವಾ ಸರ್?
ಹ್ಮ್.
ಅವ್ರ ಅಭಿಮಾನಿಯಾಗಿ. ಮತ್ತ ಅಭಿಮಾನಿಗಳು ಇಂಥವ್ರು ಇಂಥವ್ರು ಯಾಕೆ ಸರ್ ಬೇಕು? ನೀನ್ ಎಷ್ಟಲ್ಲಿರ್ತೀಯ ಅಷ್ಟಲ್ಲಿದ್ರೆ ಚಂದ. ನೀನು ರೋಡ್ ಕ್ರಾಸ್ ಮಾಡಿ ಬಂದ್ರೆ ಇಲ್ಲಿ ಸಿಗ್ನಲ್ ಕ್ರಾಸ್ ಮಾಡ್ಕೊ ಬರ್ತಾರೆ.
ಹೌದೌದು.